ನನ್ನ ಸ್ಕೂಲಲ್ಲಿ ಇರಬೇಕಾದ್ರೆ ಸಿಕ್ಕಾಪಟ್ಟೆ ಸಿನಿಮಾ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ನಾನು ಎಲ್ಲ ಕಡೆ ಹೇಳ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ PU ಅಲ್ಲಿ ನಾನು ಯಶ್ ಅವ್ರ ಫ್ಯಾನ್ ಆಗಿದ್ದೆ.
ಹ್ಮ್
ಅಂದರೆ ಅವ್ರ ರಾಜಾಹುಲಿ ಸಿನಿಮಾ ರಿಲೀಸ್ ಆಗಿತ್ತು.
ಹ್ಮ್
ಸೊ ಅವ್ರ ಥರನೇ ಡ್ರೆಸ್ ಮಾಡ್ಕೋಬೇಕು, ಅವ್ರ ಥರನೇ ಕೂದಲು ಕಲರ್ ಹಾಕೋಬೇಕು, ಆ ಥರ ಎಲ್ಲ ಇತ್ತು.
ಹ್ಮ್
ಸೊ ಕೂದಲಕ್ಕೆಲ್ಲ ಕಲರ್ ಹಾಕೊಂಡು ಕ್ಲಾಸ್ಗೆಲ್ಲ ಹೋಗ್ತಿದ್ದೆ.
ಓಕೆ, ಬೈತಿರ್ಲಿಲ್ವಾ ಕ್ಲಾಸಲ್ಲಿ?
ಸೊ ಆವಾಗ ಕ್ಲಾಸ್ ಟೀಚರ್ ನಂಗೆ ತುಂಬ ಸ್ಟ್ರಿಕ್ಟ್ ಇದ್ರು.
ಹ್ಮ್ ಹ್ಮ್ ಹ್ಮ್
ವಿದ್ಯಾಮಂದಿರಲ್ಲಿ ಓದಿದ್ದು ನಾನು, ಮಲ್ಲೇಶ್ವರಮ್ಮು. ಸೊ ಅವ್ರು ಹೇಳ್ತಿದ್ರು, ನಮ್ಮ ತಂದೆಯವರು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಬಂದಾಗ, ಇವನು ಈ ಥರ ಕಲರ್ ಕೂದಲುಗೆಲ್ಲ ಕಲರ್ ಹಾಕೊಂಡು ಬಂದರೆ ಏನೂ ಉದ್ಧಾರ ಆಗಲ್ಲ, ಸೊ ಸ್ವಲ್ಪ ಬುದ್ಧಿ ಹೇಳಿ ಕೂದಲೆಲ್ಲ ಕಟ್ ಮಾಡಿಸಿ ಅಂತ ಹೇಳಿದರು.
ಹ್ಮ್
ಸೊ ಅವತ್ತು ರಾತ್ರಿ ಎಲ್ಲ ಕೂತು ನಮ್ಮ ತಂದೆ ಅವರೇ ಕಟ್ಟಿಂಗ್ ಮಾಡಿ <laughs> ಸೊ ಈ ಥರ ಎಲ್ಲ ಸ್ಕೂಲಿಗೆ ಕಳಿಸಿದ್ರು.
ಓ ಹಾ. ಹ್ಮ್
ಅದಾದ ನಂತರ ಒಂದು ಜರ್ನಿ ಇದೆಲ್ಲ ನಮ್ಮ ಅವಾಗ ನಾನು ಹೇಳಿದೆ, ನಾನು ಓಪನ್ ಆಗಿ ನಮ್ಮ ತಂದೆಯವ್ರಿಗೆ, ಈ ಥರ ನಂಗೆ ಒಂದು ಇಂಟ್ರೆಸ್ಟ್ ಇದೆ, ಇದನ್ನ ಮುಂದೆ ತಗೋಬೇಕು ಅಂತ.
ಹ್ಮ್
ಸೊ ಅವ್ರು ಇದಕ್ಕೇನು ತರಬೇತಿ ಪಡ್ಕೋಬೇಕು ಮಾಡು ಅಂತ ಹೇಳಿದ್ರು. ಅದಾದ್ಮೇಲೆ ಮುಂಬೈಗೆ ಹೋದೆ, ಅಲ್ಲೊಂದು ಡಿಪ್ಲೊಮಾ ಮುಗಿಸ್ದೆ.
ಹ್ಮ್
ಅದಾದ ನಂತರ ನಮ್ಮ ಜೋಸೆಫ್ ನೀನಾಸಮ್ ಅಂತ ಅವರಿದ್ದಾರೆ, ನೀನಾಸಮ್ ಟೀಚರ್, ಅವ್ರ ಜೊತೆ ಸ್ವಲ್ಪ ತಿರುಗಾಟ ಮಾಡಿದೆ, ಡ್ರಾಮಾಸ್ ಮಾಡಿದೆ, ಥಿಯೇಟರ್ ಮಾಡಿದೆ.
ಹ್ಮ್
ಅದಾದ ನಂತರ nidradevi next door.
Okay, so ಫ್ಯಾಮಿಲಿಲಿ ಯಾರಾದರೂ ಇಂಡಸ್ಟ್ರಿಗೆ ರಿಲೇಟೆಡ್ ಇದ್ದಾರಾ ಹೇಗೆ?
ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ.
ಯಾರೂ ಇಲ್ಲ. ಸೊ ನೀವೇ ಫಸ್ಟು. ಸೊ ರಾಜಾ ಹುಲಿ ಫಿಲ್ಮ್ ನೋಡಿ ಹೇರ್ ಸ್ಟೈಲ್ ಅಂದರೆ ಕಲರಿಂಗ್ ಎಲ್ಲ ಮಾಡಿಸ್ಕೊಂಡ್ರಿ. ಲಕ್ಕಿ ಫಿಲ್ಮ್ ನೋಡಿ ಗಡ್ಡ ಏನು ಆ ಥರ ಎಲ್ಲ ಮಾಡಿಸ್ಕೊಂಡಿಲ್ವಾ ಹೆಂಗೆ?
<laughs> ಲಕ್ಕಿ ಫಿಲಮಲ್ಲಿ ನಮ್ ಗಡ್ಡನೇ ಬರ್ತಾ ಇರ್ಲಿಲ್ಲ,
<laughs> ಇಲ್ಲಾಂದ್ರೆ ಅದನ್ನು ಮಾಡಿಸ್ಕೊಂತಿದ್ರು.
ಇಲ್ಲಾಂದ್ರೆ ಅದನ್ನು ಮಾಡಿಸ್ಬಿಡ್ತಿದ್ದೆ.
ಎಸ್, ಇನ್ನು ನಿಮಗೆ ರಿಷಿಕಾ ಅವರೇ, ನಿಮ್ಮ ಸಿನಿಮಾ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು, ಹೆಂಗೆ ಬಂದ್ರಿ ಇಂಡಸ್ಟ್ರಿಗೆ?
ಸೊ ನನಗೆ ಯಾಕಂತ ಗೊತ್ತಿಲ್ಲ, ಬಟ್ ನನ್ನ ಚಿಕ್ಕ ವಯಸ್ಸಿಂದ ನನಗೆ ಆ್ಯಕ್ಟರ್ ಆಗಬೇಕಂತ ಇತ್ತು. ಇನ್ಫ್ಯಾಕ್ಟ್ ನನಗೆ ಅರ್ಲಿಯೆಸ್ಟ್ ಮೆಮ್ರಿ ಒಂದು ಗೋವಿಂದದ ಒಂದು ಆ್ಯಡ್ ಬರ್ತಿತ್ತು ಟಿವಿಯಲ್ಲಿ.
ಹ್ಮ್
ಅಲ್ಲಿ ಆ್ಯಡ್ ಹೆಂಗಂದ್ರೆ ಅವ್ರು ಬಂದು ಡಾನ್ಸ್ ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್
ಸೊ ಅದು ನೋಡಿದಾಗ ನಾನು ಅಂದ್ರೆ ಮನೆಯಲ್ಲಿ ಡಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ತಿದ್ದೆ. ಸೊ ನನಗೆ ಯಾವಾಗಲೂ ಅಲ್ಲಿ ಟಿವಿಯಲ್ಲಿ ಇರಬೇಕು ಆ ಥರ ಒಂದು ಥಾಟ್ ಇತ್ತು.
ಹ್ಮ್ ಹಾಂ
ಯಾಕಂತ ಗೊತ್ತಿಲ್ಲ ನನಗೆ ಆ ಟೈಮಲ್ಲಿ ಏನಾಗಬೇಕು, ಓಕೆ ಒಂದು ಅಡಲ್ಟ್ ಆದ್ಮೇಲೆ ಓಕೆ ಈ ಥರ ಒಂದು ಕೆಲಸ ಮಾಡಬೇಕು, ಅದೇನು ಗೊತ್ತಿಲ್ಲ, ಬಟ್ ಟಿವಿಯಲ್ಲಿ ಇರ್ಬೇಕಂತ ನನಗೆ ಒಂದಿತ್ತು ಆ ಟೈಮಲ್ಲಿ.
ಹ್ಮ್
ಮತ್ತೆ ಹೋಗ್ತಾ ಹೋಗ್ತಾ ನನಗೆ ಅದೇ ಚಿಕ್ಕ ವಯಸ್ಸಿಂದ ಅದೇ ಇತ್ತು, ನಾನು ಆಕ್ಟರ್ ಆಗ್ತೀನಿ ಅಂತ. ನನಗೆ ಬೇರೆ ಯಾವುದು ಅಂದ್ರೆ ಥಾಟೇ ಇರಲಿಲ್ಲ. ಸೊ ಮತ್ತೆ ನಾನು ಒಂದು 11th 12th ಇದ್ದಾಗ ನನ್ನ ಅಮ್ಮನ ಹತ್ರ ಒಂದ್ಸತಿ ಹೇಳಿದೆ ಈ ಥರ ನನಗೆ ಆಕ್ಟರ್ ಆಗ್ಬೇಕಂತ. ಅವರು ಕೇಳಿಲ್ಲ, ಆ ಥರ ಆ್ಯಕ್ಟ್ ಮಾಡಿ ರೂಮಿಂದ ಆಚೆ ಹೋದ್ರು. ಅದಾದ್ಮೇಲೆ ಮತ್ತೆ ನಾನು ಇಂಜಿನಿಯರಿಂಗ್ ಟೈಮಲ್ಲಿ ಮತ್ತೆ ನಾನು ಒಂದು ಪ್ಯಾಜೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅವಾಗ ಅಮ್ಮ ಅಪ್ಪಗೆ ಸ್ವಲ್ಪ ಧೈರ್ಯ ಬಂತು, ಓಕೆ ಮ್ಯಾನೇಜ್ ಮಾಡ್ತಾರೆ ಅಂತ. ಆ್ಯಕ್ಚುಲಿ ಮುಂಚೆ ಅವ್ರಿಗೆ ತುಂಬ ಭಯ, ಓಕೆ ಆ್ಯಕ್ಟರ್ ಆದರೆ ಅವ್ರಿಗೆ ಯಾರಿಗೂ ಯಾರು ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಇಂಡಸ್ಟ್ರಿಯಲ್ಲಿ ಇಲ್ಲ, ಹಾಂ ಹೆದರಿಕೆ ಇರುತ್ತೆ.
ಹ್ಮ್ ಓಕೆ. ಸೊ ಆ ಹೆದರಿಕೆ ಇದ್ದೇ ಇರುತ್ತೆ. ಹ್ಮ್ ಹ್ಮ್
ಮತ್ತೆ ಅಂದರೆ ಡಾಟರ್ ಅಲ್ಲ, ಸ್ವಲ್ಪ ಜಾಸ್ತಿ ಭಯ ಇರುತ್ತೆ.
ಹ್ಮ್
ಬಟ್ ಹೋಗ್ತಾ ಹೋಗ್ತಾ ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದೆ. ಇಂಜಿನಿಯರಿಂಗ್ ಕಂಪ್ಲೀಟ್ ನಾನು 8th ಸೆಮಿಸ್ಟರಲ್ಲಿ ನಾನು ಇಂಪ್ರಾವ್ ಪ್ಲೇಬ್ಯಾಕ್ ಥಿಯೇಟರ್ ಸ್ಟಾರ್ಟ್ ಮಾಡಿದೆ ಒಂದು ಥಿಯೇಟರ್ ಗ್ರೂಪ್ ಜೊತೆ. ಅಲ್ಲಿಂದ ನನಗೆ ಒಂದು ಸ್ಟೇಜ್ ಫಿಯರ್ ಏನಿತ್ತು ಮುಂಚೆ, ನಾನು ಹೇಳಿಲ್ಲ, ನಾನು ಆ್ಯಕ್ಚುಲಿ ಸ್ವಲ್ಪ ಶೈ, ನನ್ನ ಸ್ವಭಾವನೇ ಸ್ವಲ್ಪ ಶೈ, ನಾನು ಎಲ್ಲರ ಜೊತೆ ಫಸ್ಟ್ ಇದರಲ್ಲಿ ನಾನು ಮಾತಾಡಲ್ಲ.
ಹ್ಮ್ ಹ್ಮ್
ಬಟ್ ನನಗೆ ಆ ಎಕ್ಸ್ಪೀರಿಯನ್ಸ್ ಅಂತ ನಂದು ಸ್ಟೇಜ್ ಫಿಯರ್ ಹೊಟ್ಟೋಯ್ತು.
ಹ್ಮ್
ಅದಾದಮೇಲೆ ಒಂದು ಥಿಯೇಟರ್ ಕೋರ್ಸ್ ಮಾಡಿದೆ ಒಂದು ಥಿಯೇಟರ್ ಗ್ರೂಪ್ ಜೊತೆ.
ಹ್ಮ್
ಅವ್ರ ಜೊತೆ ಒಂದು ಕೆಲವು ಪ್ಲೇಸ್ ಒಂದು ವರ್ಷ ನಾನು ಪ್ಲೇಸ್ ಎಲ್ಲ ಮಾಡಿದೆ. ಅಲ್ಲಿಂದ ನನ್ನ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಸಿಕ್ತು.
ಸ್ಟಾರ್ಟ್ ಆಯ್ತು.
ಸೇಮ್ ಟೈಮ್ ಅಂದರೆ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಮಾಡಿ ಈ ಥರ ಆಡಿಷನ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ ಫಿಲ್ಮ್ಗೆಲ್ಲ.
ಹ್ಮ್
So this is been my journey. Juni ಸಿಕ್ತು, ಜೂನಿಂದ ಈಗ ನಿದ್ರಾದೇವಿ ಸಿಕ್ತು.
ಹ್ಮ್
So this is been my journey.
Yes, nice.